Hello gas.
So hello guys, ನೀವೆಲ್ಲ ಅನ್ಕೊಂತಿರ್ಬೋದು ಏನಪ್ಪ ಈ ನನ್ನ ಮಗ ಈ ಥರ welcome ಮಾಡ್ತಿದ್ದಾನೆ ನಮಗೆಲ್ಲ ಅಂತ. ಚಿಕ್ಕ ಹುಡುಗ ಏನೋ ಹೇಳಿದಾನಂತ ಹೊಟ್ಟೆ ಹಾಕೊಂಬಿಡಿ ಗೈಸ್. ಇವತ್ತಿನ ಮ್ಯಾಚ್ ಏನಪ್ಪ ಅಂತಂದರೆ ಅಂಥದ್ದೇನು ಸ್ಪೆಷಲ್ ಇಲ್ಲ ಗೈಸ್, ನಾರ್ಮಲ್ ಗೇಮ್ ಪ್ಲೇನೇ. ಬಿ ಆರ್ ಮ್ಯಾಚ್ ಆಡ್ತಾ ಇದ್ದೀನಿ, ಸೋಲೋ ಗೇಮ್ ಪ್ಲೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಹೊಸ್ದಾಗಿ ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಗೈಸ್. ಓಕೆ, ಈಗ ನನಗೆ ಕಿಂಗ್ ಫಿಶರು ಮತ್ತು ಡಬಲ್ ಬ್ಯಾರೆಲ್ ಸಿಕ್ಕಿದೆ. ನೋಡೋಣ ಈಗ. ಬರ್ರಿ, ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು ಬರ್ರಿ. ಹೌದು ಹುಲಿಯ ಗೈಸ್, ಸಖತ್ತಾಗೆ ಹೊಡೆದ ಅನ್ಕೊಂಡಿರಿ. ನೆಕ್ಸ್ಟ್ ರೌಂಡ್ ನೋಡೋಣ ಏನಾಗುತ್ತೆ. ಹೈಸ್ಕೂಲ್ ಯಾಕೋ ನಮಗೆ ಸೆಟ್ ಆಗ್ತಿಲ್ಲ ಗೈಸ್. ಪೀಕ್ ಆಗಿದ್ರೆ ಚೆನ್ನಾಗಿತ್ತು. ಪೀಕ್ ತೆಗೆದಾಕಿ ಹೈಸ್ಕೂಲ್ ಅಂತ ಏನೋ ಮಾಡಿ ಕಿತಾಪತಿ ಏನೋ ಮಾಡಿದ್ದಾರೆ. ತಡಿಯೋ ಮಗ, ತಡಿಯೋ ತಡಿಯೋ ತಡಿಯೋ, ಗನ್ ಸಿಕ್ಕಿಲ್ಲ ತಡಿಯೋ. ಹಾಂ ಸಿಕ್ತು, M sixty M sixty M sixty ಸಿಕ್ತು. ಈಗ ಬನ್ನಿ, ಈಗ ರೆಸ್ಟ್ ಮಾಡಿ ಹೊಡೆದೇ ಬಿಡೋಣ ಅವನ್ನ, ಆಗಿದ್ದಾಗಲೇ. ವುಡ್ ಪಿಕರ್ ಸಿಕ್ತು ಗೈಸ್. ಬನ್ನಿ ಈಗ ಶುರು ಮಾಡೋಣ ದಂಡಯಾತ್ರೆನ. ಎಲ್ಲಿದೆಯೋ ಬಾರೋ ಬಾ ಬಾರೋ ಬಾರೋ ರಣಧೀರ. ಇಲ್ಲೇ ಎಲ್ಲೋ ಹೊಡೆದ ಗೈಸ್, ಇದರಲ್ಲಿ ಮ್ಯಾಪಲ್ಲಿ ತೋರಿಸ್ತಾ ಇದೆ. ಹಾಂ ಬಂದ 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 ಬಂದ.
Double takedown.
ಹಾಂ ಚಿಂದಿ red Number guys. Guys ಇಲ್ಲಿ ಫೈರ್ ಆಯಿತು, ನೋಡೋಣ ಎನಿಮಿ ಎಲ್ಲಿದ್ದಾನಂತ. ಜಿಟ್ಟೆ ಜಿಟ್ಟೆ ಹೋಗು ಹೋಗು ಹೋಗು, ಎಲ್ಲಿ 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 ಎಲ್ಲಿ. ಮನೆಗಿದ್ದ ಮನೆಗಿದ್ದಾನೆ ಗೈಸ್. ಗೈಸ್ ಅವನು ಎಷ್ಟು ಆಟ ಆಡಿಸಿದ ಅಂದರೆ ನನಗೂ ನಂಬೋಕ್ಕಾಗಲಿಲ್ಲ, ಆ ಥರ ಆಟ ಆಡಿಸ್ಬಿಟ್ಟ. ಸಾಕಾಗೋಯ್ತು ಗೈಸ್ ಅವನ್ನ ಹುಡುಕಾಡೋಷ್ಟರಲ್ಲಿ. ನೋಡೋಣ ಎಲ್ಲಿದ್ದಾನೆ ಅಂತ ನೋಡಿ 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 ಲಾಸ್ಟಿಗೆ ಬಿಟ್ಟೆ ಬಿಟ್ಟೆ ಕಂಡ ಗೈಸ್ ಲಾಸ್ಟಿಗೆ. ಹಾಂ ಹಾಂ ಮಗ ಐತೆ ನಿನಗೆ ಆಟ ಆಡಿಸ್ತೀಯ ನೀನು? ಅಯ್ಯೋ ಹೋದ ಗೈಸ್. ಅಯ್ಯೋ ಜಿಪ್ ಲೈನಲ್ಲಿ ಹೋದ ಹೋದ.
Triple takedown.
Okay, body ಶಾಟಲ್ಲೇ ಸಾಯಿಸಿದೆ ಅವನ್ನ. ಡ್ರಾಪ್ ಲೂಟ್ ಮಾಡ್ಕೊಂಡು ನುಗ್ಗೇ ಬಿಡೋಣ. ಕೊಂಡು ಎಸ್ ವಿ ಡಿ ತಗೊಂಡೆ. ಇನ್ಮೇಲೆ ಫುಲ್ಲು ರೆಸ್ಸಿಂಗು, ಅಣ್ಣ ಫುಲ್ಲು ರೆಸ್ಟ್ ಮಾಡ್ತಾನೆ ಈಗ. ಈಗ ಪೀಕ್ ಕಡೆ ಹೋಗೋಣ. ಸಾರಿ ಸಾರಿ ಪೀಕ್ ಅಲ್ಲ, ಹೈಸ್ಕೂಲು ಹೈಸ್ಕೂಲ್ ಅಂತೆ. ನೋಡೋಣ ಸ್ಕೂಲಲ್ಲಿ ಯಾರಾದರೂ ಸ್ಟೂಡೆಂಟ್ಸ್ ಇದ್ದಾರಾ ಅಂತ. ಸ್ಟೂಡೆಂಟ್ಸ್ ಏನು ಮಾಡ್ತಾರೆ ನೋಡೋಣ. ಕಂಡ ಕಂಡ ಒಬ್ಬ ಸ್ಟೂಡೆಂಟ್ ಕಂಡ. ನಿಂತ್ಕೊ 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 ನಿಂತ್ಕೊ. ಬಾಡಿ ಶಾಟಲ್ಲೇ ಹೊಡೆದ ಗೈಸ್.
Quadra takedown.
head shot ಹೊಡೆದ್ರು ಕಸ್ಟಮಲ್ಲೇ ಹೆಡ್ ಶಾಟ್ ಬೀಳಲ್ಲ, ಬಿ ಆರ್ ಮ್ಯಾಚಲ್ಲಿ ಏನಂತ ಬಾಡಿ ಶಾಟಲ್ಲೇ ಸಾಯಿಸ್ಬಿಟ್ಟೆ ಅವನ್ನ. ನೋಡೋಣ ಮುಂದ್ಗಡೆ ಯಾವ್ದಾದ್ರು ಎನಿಮಿಗಳು ಸಿಗ್ತಾರ ಅಂತ. ಓ ಆ ಕಡೆ ಈ ಕಡೆ ಇಲ್ಲಿ ಎಲ್ ಶೇಪ್ ಮನೆ ಹತ್ರ ಇದ್ದಾನೆ. ಕಂಡ ಕಂಡ ಕಂಡ, ಬಾ ಹೊರಗೆ ಬಾ ಹೊರಗೆ ಬಾ. ಇಲ್ಲೆಲ್ಲ ಹೋಗ್ತೀವಿ, ತಗೋ ತಗೋ ತಗೋ.
ಓಕೆ, ಸರಿಯಾಗಿತ್ತು. ನನ್ನ ತಗೋ ಒನ್ ಟಚ್ ಹಿಂದೆ ನಂಬರ್ ಗೈಸ್.
Unstoppable!
ಯಾರೋ ಹಿಟ್ ಲಿಸ್ಟ್ ಹಾಕಿದ್ದಾರೆ ನನ್ನ ಮೇಲೆ. ನೋಡೋಣ, ಅವನ್ನ ಹೊಡ್ಕೊಂಡು ಬರೋಣ. ಬಂದ ಬಂದ ಅನಿಸ್ತೈತೆ. ಬಂದ ಬಂದ ಬಂದ. ಬಾ ಮಗ, ಬಾ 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 ಬಾ. ಇರು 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 ಇರು. ಅಯ್ಯೋ, ಸ್ಕೈಲರ್ ಬಿಟ್ಟ. ಬಾ ಹೊರಗೆ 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 ಬಾ. ತಗೋ.
Rampage!
ನಮ್ಮ ಹತ್ರನೇ ಗಾಂಜಲಿನಾ? ಸರಿ, ಮುಂದ್ಗಡೆ ಹೋಗೋಣ ಈಗ. ಇನ್ನು ಯಾರಾದರೂ ಎನಿಮಿಗಳು ಕಾಣ್ತಾರಾ ಅಂತ ನೋಡೋಣ. ನನ್ನ ಜೊತೆ ಎಲ್ಲೋಯ್ತು? ಇನ್ನೂ ಫಿಲ್ ಆಗಿಲ್ಲ ಅದು. ಇಲ್ಲಿ ಮ್ಯಾಪಲ್ಲಿ ತೋರಿಸ್ತಾ ಇದೆ ಇಬ್ಬರು ಹಿಂದೆ ಮುಂದೆ. ಆಹಾ ಹಾ ಹಾ, ಮಗ ಎಲ್ಲಿದೆಯೋ? ಒಂದೊಂದೇ ಬುಲೆಟ್ ಗೈಸ್. ಹೆಡ್ ಶಾಟು ಚಿಂದಿಯಾಗಿ ಬೀಳ್ತಾ ಇದ್ದಾವೆ. ಬುಯ್ಯ ಆಗುತ್ತೆ ಅಂದ್ಕೊಂಡಿನಿ, ಪಕ್ಕ ಆಗುತ್ತೆ ಗೈಸ್ ಬುಯ್ಯ. ಯಾಕಂದರೆ ಮೊದಲೇ ರೆಕಾರ್ಡ್ ಮಾಡಿದ್ದೀನಿ, ಬುಯ್ಯ ಆಗುತ್ತೆ ಗೈಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮರಿಬೇಡಿ. ಎನಿಮಿಗಳು ಕಾಣ್ತಾ ಇಲ್ಲ. ಹಾಂ ಹಾಂ, ಒಳಗಡೆ ಒಳಗಡೆ ಇದ್ದಾನೆ, ಒಳಗಡೆ ಇದ್ದಾನೆ, ಒಳಗಡೆ ಇದ್ದಾನೆ. ತಗೋ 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 ತಗೋ. ಅಯ್ಯೋ ಹೋದ. ಓ, ಮ್ಯಾಕ್ಸ್ ಸೆವೆನ್ ಮ್ಯಾಕ್ಸ್ ಸೆವೆನ್ ಇದೆ ಗೈಸ್ ಅವನ ಹತ್ರ. ಇವನ್ನ ಆಮೇಲೆ ನೋಡ್ಕೊಳ್ಳೋಣ, ಬೇರೆ ಎನಿಮಿಗಳು ನೋಡೋಣ ಈಗ ಸದ್ಯಕ್ಕೆ. ಇನ್ನೂ ಆರು ಜನ ಇದ್ದಾರೆ ಗೈಸ್. ಆರು ಜನದಲ್ಲಿ ಆರು ಜನನೂ ಹೊಡಿತೀನ ಇಲ್ವಾ ಅಂತ ನೋಡೋಣ. ಅಲ್ಲೊಬ್ಬ ಅಲ್ಲೊಬ್ಬ ಇದ್ದಾನೆ. ಅಬ್ಬಾ ಅಬ್ಬಾ ಅಬ್ಬಾ, ಹಾಂ, ಒಂದೇ ಬುಲೆಟ್ ಗೈಸ್. ಇಲ್ಲೊಬ್ಬ ಯಾರೋ ಹೇಳ್ತಾ ಇದ್ದಾನೆ. ತಗೋ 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 ತಗೋ. ಹಾಂ, ಹೊಡೆದ ಗೈಸ್. ಇನ್ನು ನಾಲ್ಕು ಜನ ಇದ್ದಾರೆ. ನೋಡೋಣ, ಇಲ್ಲೆಲ್ಲ ಕಂಡಂಗಾದ ನನಗೆ. ನೋವು ಬಾಲ್ಕ್ ಮಾಡ್ತಾ ಇದ್ದೀನಿ ಗೈಸ್. ನೋಡೋಣ, ಜಿಟ್ಟೆ ಬಿಟ್ಟೆ.
領域展開。無料空所。
ಅಯ್ಯೋ, ಏನು ಹಾಕ್ದ ಗೈಸ್ ಅವನು. ಛೆ, ತಗೋ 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 ತಗೋ. ಈ ಹೊಡೆದ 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 ಗೈಸ್, ಹೊಡೆದ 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 ಹೊಡೆದ. ಹಾಂ, ಸರಿಯಾಗಿತ್ತು ಗೈಸ್ ಅವನಿಗೆ. ಓಕೆ, ಕಿಲ್ ಬಂತು. ಗ್ಲೂವಲ್ ಹಾಕ್ಕೊಂಡು ಹೀಲ್ ಆಗಿಬಿಡೋಣ. ಹೀಲಾಗಿ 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 ಹೀಲಾಗಿ. ಓಕೆ, ಹೀಲ್ ಆಗ್ತಾ ಇದೆ. ಹೀಲಾಯ್ತು ಗೈಸ್. ಆ ಕಟಿಂಗ್ ಶಾಪಲ್ಲಿ ಒಬ್ಬ ಇದ್ದಾನೆ.
領域展開。
ಅಯ್ಯೋ, ಇನ್ನೊಬ್ಬ ಅವನು ಬರೀ ಈ ಥರ ಬರ್ತಾರೆ ಗೈಸ್.
無 料空所。
ಅಯ್ಯೋ ಅಯ್ಯೋ, ಏನೇ ಕಚ್ತಾ ಇಲ್ಲ. ತಗೋ. ಓ, ಟೂ ಸೆವೆಂಟಿ ಒನ್ ಸಾಯಲಿಲ್ಲ ಗೈಸ್ ಅವನು. ಆದ್ರೂ ಸತ್ತ. ಇನ್ನೊಬ್ಬನಿದ್ದಾನೆ ಗೈಸ್, ನೋಡೋಣ. ಹೀಲಾಗೋಣ ಫಸ್ಟು.
ಮಗ ಎಲ್ಲಿದೆಯೋ? ಅದೇ ಮನೆಗಿದೆಯಾ ಕಟಿಂಗ್ ಶಾಪ್ನಾಗ? ಗೊತ್ತಾಗ್ತಾ ಇಲ್ಲ ನನಗೆ. ನನ್ನ ಜಿಟ್ಟೆ ಹೋಗ್ತೈತೆ ಈಗ. ಮಗ ಹೋಗು ಮಗ, ಹುಡುಕ್ ಮಗ, ಎಲ್ಲಿದ್ದಾನೆ ಅವ್ನು ಹುಡುಕ್ ಮಗ. ಹೋಯ್ತು, ಎಲ್ಲೋ ಹೋಯ್ತು ಅದು ಜಿಟ್ಟೆ, ಕಾಣಿಸ್ಲಿಲ್ಲ. ನೋಡೋಣ, ಕಟಿಂಗ್ ಶಾಪಲ್ಲೇ ಇದ್ದಾನೆ ಅನ್ಕೊಂಡಿನಿ. ಮಗ ಐದಿಯಾ? ಐದಿಯಾ? ಇಲ್ಲ. ಒಂದು ಎಮೌಂಟ್ ಹಾಕೋಣ ಅವ್ನು ಬರೋವರೆಗೂ. ಓ ಬಂದ ಬಂದ, ಬಾ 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 ಬಾ, ನೋ ವರ್ಕ್ ಮಾಡ್ತೀನಿ ಬಾ ನಾನು ಕೂಡ. ಅಯ್ಯೋ ಹೊಡ್ದ ಗೈಸ್, ಹೊಡ್ದ ಹೊಡ್ದ. ಛೆ. ತಗೋ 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 ತಗೋ. ಹ್ಞೂ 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 ಬಾ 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 ಬಾ, ರೆಸ್ಟ್ ಮಾಡ್ತೀನಿ ಈಗ. ವಾ ಓಕೆ ಗೈಸ್, ಹೋದೆ ಫೈನಲಿ ವಿಜಯ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಯಾವುದಾದ್ರೂ ಕಾಮೆಂಟ್ ಹಾಕಿ ಗೈಸ್, ಯಾವುದಾದ್ರು ಚಾಲೆಂಜ್ ಹೇಳಿ, ಇಷ್ಟ ಆದರೆ ಅದನ್ನೇ ಅಪ್ಲೋಡ್ ಮಾಡ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye friends.